ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಜೀವನ್ ತನ್ನ ಬೆಸ್ಟ್ ಫ್ರೆಂಡ್ ಆದ ಆಕಾಶ್ ಹತ್ತಿರ ಪ್ರಣಯ್ ಸತ್ತಿರುವ ವಿಷಯದ ಬಗ್ಗೆ ಸತ್ಯವನ್ನು ಹೇಳೋಕೆ ಮುಂದಾಗಿದ್ದ. ಅವತ್ತು ಮಧ್ಯಾಹ್ನ ಇಬ್ಬರು ಊಟ ಮಾಡುತ್ತಾ ಕುಳಿತಿದ್ದಾಗ ಪ್ರಣಯ್ಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ನಿನ್ನ ಪ್ರಕಾರ ಹಾರ್ಟ್ ಅಟ್ಯಾಕ್ ಆದಾಗ ಮೊದಲು ಮಾಡಬೇಕಾದ ಕೆಲಸ ಏನು ಎಂದು ಆಕಾಶ್ನನ್ನು ಕೇಳುತ್ತಾನೆ. ಇನ್ನೇನು ಮಾಡ್ತಾರೆ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹಾಸ್ಪಿಟಲ್ಗೆ ಸೇರಿಸೋಕೆ ಪ್ರಯತ್ನ ಮಾಡ್ತಾರೆ ಎಂದನು ಆಕಾಶ್. ಹ್ಞೂ ಕರೆಕ್ಟ್, ಬಟ್ ನಾನು ಹಾಗೆ ಮಾಡಲಿಲ್ಲ, ಸೊ ಅವನು ಸತ್ತ ಎಂದು ಕೂಲಾಗಿ ಹೇಳಿ ತನ್ನ ಭುಜ ಕುಣಿಸಿ ಹೇಳಿದಾಗ ದಂಗು ಬಡಿದಿದ್ದ ಆಕಾಶ್. ವಾಟ್, ಏನೋ ಹೇಳ್ತಾ ಇದ್ದೀಯಾ? ನೋಡು, ನನಗೆ ಕ್ಷಣ ಕ್ಷಣಕ್ಕೂ ಒಂದೊಂದು ಹೇಳಿ ಕ್ಯೂರಿಯಾಸಿಟಿ ಹೆಚ್ಚು ಮಾಡಬೇಡ, ಸುಮ್ಮನೆ ಅದೇನಾಯಿತು ಅನ್ನೋದನ್ನು ನೇರವಾಗಿ ಹೇಳು. ಆಗ ತನ್ನ ಜೇಬಿನಲ್ಲಿ ಇದ್ದ ಸಿಗರೇಟ್ ಪ್ಯಾಕ್ ತೆಗೆದುಕೊಂಡು ಅದರಲ್ಲಿ ಒಂದು ಸಿಗರೇಟನ್ನು ತೆಗೆದು ಅದಕ್ಕೆ ಬೆಂಕಿ ಹಚ್ಚಿ ಸೇದಿ ಪಕ್ಕಕ್ಕೆ ಹೊಗೆ ಬಿಟ್ಟವನು, ಪ್ರಣಯ್ಗೆ ನಾನು ನೀತೂನ ಲವ್ ಮಾಡ್ತಾ ಇರೋ ವಿಷಯ ಗೊತ್ತಿರಲಿಲ್ಲ, ಬಟ್ ಅವನು ಲವ್ ಮಾಡ್ತಾ ಇರೋ ವಿಷಯ ನನಗೆ ಗೊತ್ತಿತ್ತು. ಇನ್ಫ್ಯಾಕ್ಟ್ ಆ ವಿಷಯನ ಅವನೇ ಹೇಳಿದ ಕೂಡ. ಈ ಸತಿ ಊರಿಗೆ ಹೋದಾಗ ನೀತುಗೆ ಪ್ರಪೋಸ್ ಮಾಡ್ತೀನಿ, ಮನೆಯವರನ್ನೆಲ್ಲ ಒಪ್ಪಿಸಿ ಅವಳನ್ನು ಮದುವೆಯಾಗುತ್ತೇನೆ ಅಂತ ನನ್ನ ಎದುರಿಗೆ ಹೇಳಿದರೆ ನನಗೆ ಹೇಗೆ ಆಗಬೇಡ? ಆದರೆ ಅದಕ್ಕೆ ಅವಕಾಶ ಕೊಡಲು ನಾನು ಸಿದ್ಧವಿರಲಿಲ್ಲ. ಅವನಿಗಿಂತ ಮೊದಲು ನಾನೇ ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದರೂ ಸಹ ನೀತು ಮನಸ್ಸಲ್ಲಿ ಏನಿದೆ ಅನ್ನೋದು ಗೊತ್ತಿರಲಿಲ್ಲ. ನಮ್ಮಿಬ್ಬರಲ್ಲಿ ಯಾರ ಪ್ರೀತಿ ಗೆಲ್ಲುತ್ತೆ ಎನ್ನುವುದು ನೀತುವಿನ ಒಂದು ನಿರ್ಧಾರದ ಮೇಲೆ ಇತ್ತು. ಹೇಳಬೇಕು ಎಂದರೆ ಪ್ರಣಯ್ಗೆ ಕೆಲವು ವರ್ಷಗಳ ಹಿಂದೆಯೇ ಹಾರ್ಟ್ ಪ್ರಾಬ್ಲಮ್ ಕಾಣಿಸಿಕೊಂಡಿತ್ತು. ಡಾಕ್ಟರ್ ಅವನಿಗೆ ಸ್ಟ್ರಿಕ್ಟ್ ಆಗಿ ಹೇಳಿದ್ದರು, ಹಾರ್ಟ್ನಲ್ಲಿ ಒಂದು ಸ್ವಲ್ಪ ಏರುಪೇರಾದರೂ ಕೂಡಲೇ ಡಾಕ್ಟರ್ ಹತ್ತಿರ ತೋರಿಸಿಕೊಳ್ಳಬೇಕು ಎಂದು. ಆವತ್ತು ಬೆಳಿಗ್ಗೆಯೂ ಸಹ ಲೈಟಾಗಿ ಎದೆ ನೋಯುತ್ತಿದೆ ಅಂತ ನನ್ನ ಹತ್ತಿರ ಹೇಳಿದ್ದ. ಆದರೆ ಅಂದು ಸಂಜೆಯೇ ಊರಿಗೆ ಹೋಗೋ ಪ್ಲ್ಯಾನ್ ಮಾಡಿದ್ದ ಪ್ರಣಯ್. ಅವನು ನೀತುವನ್ನು ನೋಡುವ ಉತ್ಸಾಹದಲ್ಲಿ ಇದ್ದುದರಿಂದ ಎದೆ ನೋವನ್ನು ನೆಗ್ಲೆಕ್ಟ್ ಮಾಡಿದ. ಸಂಜೆ ಊರಿಗೆ ಹೋಗುವ ವೇಳೆಗೆ ಹಾಗೆ ಹಾಸ್ಪಿಟಲ್ಗೆ ಹೋಗಿ ತೋರಿಸಿಕೊಂಡು ಹೋದರೆ ಆಯಿತು ಎಂದುಕೊಂಡು ಸುಮ್ಮನಾಗಿದ್ದ. ಬಟ್ ಅವನ ದುರದೃಷ್ಟವೋ ಇಲ್ಲ ನನ್ನ ಅದೃಷ್ಟವೋ ಗೊತ್ತಿಲ್ಲ, ಮಧ್ಯಾಹ್ನಕ್ಕೆಲ್ಲ ಅವನ ಎದೆ ನೋವು ಜಾಸ್ತಿಯಾಗಿತ್ತು. ಒಂದೇ ಬಾರಿ ಎದೆ ಹಿಡಿದುಕೊಂಡು ಕೆಳಗೆ ಕುಸಿದನು. ಅವನನ್ನು ನೋಡಿ ನನಗೆ ನಿಜಕ್ಕೂ ಗಾಬರಿಯಾಯಿತು. ಅವನನ್ನು ಕೂಡಲೇ ಹಾಸ್ಪಿಟಲ್ಗೆ ಸೇರಿಸಬೇಕು ಎಂದು ಮುಂದಾದಾಗ ಅವನು ನೀತುವನ್ನು ಪ್ರೀತಿಸುತ್ತಿರುವುದು, ಮದುವೆ ಆಗಲು ತುದಿಗಾಲಿನಲ್ಲಿ ನಿಂತಿರುವುದು ಎಲ್ಲ ನೆನಪಾಗುತ್ತಿದ್ದ ಹಾಗೆ ನನ್ನ ಮೈ ಉರಿಯೋಕೆ ಶುರುವಾಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಣಯ್ ನನಗಿಂತ ಎಲ್ಲದರಲ್ಲೂ the best ಇದ್ದ.
ಅನ್ನುವುದನ್ನೇ ನನ್ನಿಂದ ಸಹಿಸೋಕೆ ಆಗುತ್ತಿರಲಿಲ್ಲ. ಅಂದದಲ್ಲಾಗಿರಬಹುದು, ಕೆಲಸದಲ್ಲಿ ಆಗಿರಬಹುದು, ಮಾತಿನಲ್ಲಾಗಿರಬಹುದು, ಎಲ್ಲದರಲ್ಲೂ ಅವನೇ ಮುಂದು. ಮನೆಯವರ ವಿಷಯದಲ್ಲೂ ಅಷ್ಟೆ, ನಾನಾ ಅಥವಾ ಪ್ರಣಯ್ ಅನ್ನೋ ಆಪ್ಷನ್ ಬಂದರೆ ಮನೆಯವರು ಮೊದಲು ಚೂಸ್ ಮಾಡೋದೇ ಅವನನ್ನ. ಅಷ್ಟು ಅಚ್ಚುಮೆಚ್ಚು ಮನೆಯವರಿಗೆಲ್ಲ ಅವನು. ಒಂದು ಮಾತು ಅವನು ನಾನು ನೀತುವನ್ನು ಮದುವೆಯಾಗುತ್ತೀನಿ ಅಂತ ಹೇಳಿದರೆ ಸಾಕಾಗಿತ್ತು, ಇಡೀ ಮನೆಯವರೆಲ್ಲ ಅವನ ಸಪೋರ್ಟ್ಗೆ ನಿಲ್ಲುತ್ತಿದ್ದರು. ಆದರೆ ಅದು ನನಗೆ ಬೇಡವಾಗಿತ್ತು. ನಾನು ಮದುವೆ ಅಂತ ಆದರೆ ಅದು ನೀತುವನ್ನೇ ಅಂತ ಈಗಾಗಲೇ ಡಿಸೈಡ್ ಮಾಡಿದ್ದರಿಂದ ಪ್ರಣಯ್ನ ಹಾಸ್ಪಿಟಲ್ಗೆ ಸೇರಿಸಲಿಲ್ಲ. ಯಾಕಂದ್ರೆ ಅವನು ಬದುಕುವುದಕ್ಕಿಂತ ಸತ್ತರೇನೇ ನನಗೆ ಜಾಸ್ತಿ ಯೂಸ್ ಇತ್ತು. ಇಷ್ಟು ದಿನ ನನ್ನ ದಾರಿಗೆ ಮುಳ್ಳು ಆಗಿದ್ದ ಪ್ರಣಯ್ ಅವನಾಗೇ ದೂರ ಸರಿಯುತ್ತಿರುವಾಗ ಅವನನ್ನ ಮತ್ತೆ ಉಳಿಸಿಕೊಂಡು ನನ್ನ ಪ್ರೀತಿಗೆ ಕಳೆದುಕೊಳ್ಳೋಕೆ ನನಗೆ ಇಷ್ಟವಿರಲಿಲ್ಲ. ಹಾಗಾಗಿ ಅವನನ್ನ ಹಾಸ್ಪಿಟಲ್ಗೆ ಸೇರಿಸದೆ ಸುಮ್ಮನಾದೆ. ಪಕ್ಕದಲ್ಲಿರುವ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಕೆ ಬರೀ ಹದಿನೈದರಿಂದ ಇಪ್ಪತ್ತು ನಿಮಿಷ ಸಾಕಾಗಿತ್ತು. ಆದರೆ ನಾನು ಕರೆದುಕೊಂಡು ಹೋಗಿದ್ದು ನಾಲ್ಕು ಗಂಟೆಗಳ ನಂತರ. ಅದೂ ಸಹ ಅವನು ಸತ್ತಿದ್ದಾನೋ ಅಥವಾ ಇನ್ನೂ ಬದುಕಿದ್ದಾನೋ ಎನ್ನುವುದನ್ನು ಕನ್ಫರ್ಮ್ ಮಾಡಿಕೊಳ್ಳುವುದಕ್ಕೆ. ಅವನನ್ನು ನಾನು ಬೇಗ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದಿದ್ದರೆ ಮೇ ಬಿ ಉಳಿಯುತ್ತಿದ್ದ ಅನಿಸುತ್ತೆ. ಬಟ್ ಏನು ಮಾಡೋದು, ಅವನ ಆಯಸ್ಸು ಅಲ್ಲಿಗೆ ಮುಗಿದಿತ್ತು ಅನ್ನಿಸುತ್ತೆ. ಸೊ ಸತ್ತ ಎಂದು ಹೇಳಿ ಮತ್ತೆ ಸಿಗರೇಟ್ ಸೇದಲು ಶುರು ಮಾಡಿದನು. ಅವನ ಮಾತಿನಲ್ಲಿ ತನ್ನ ತಮ್ಮ ಸತ್ತಿರುವುದಕ್ಕೆ ತಾನೇ ಕಾರಣ ಎನ್ನುವುದರ ಬಗ್ಗೆ ಸ್ವಲ್ಪವೂ ಪಶ್ಚಾತ್ತಾಪ ಇರಲಿಲ್ಲ. ಜೀವನ್ ಮಾತು ಕೇಳುತ್ತಿದ್ದ ಹಾಗೆ ಶಾಕ್ನಿಂದ ಎದ್ದು ನಿಂತನು ಆಕಾಶ್. ಅವನಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. ಆಕಾಶ್ನ ಶಾಕಿಂಗ್ ಎಕ್ಸ್ಪ್ರೆಷನ್ ನೋಡಿದ ಜೀವನ್, ನೀನು ಯಾಕೋ ಹಾಗೆ ಶಾಕ್ ಆಗ್ತಾ ಇದ್ದೀಯಾ? ಇನ್ನೂ ಮುಗಿದಿಲ್ಲ, ಪಿಕ್ಚರ್ ಅಭಿ ಬಾಕಿ ಹೈ ಮೇರೆ ದೋಸ್ತ್. ಈ ಸಂಪತ್ ಯಾರು, ಪ್ರಣಯ್ ವೇಷದಲ್ಲಿ ಯಾಕೆ ಇದ್ದಾನೆ ಅನ್ನೋದಕ್ಕೆ ಉತ್ತರ ಬೇಡವೇನೋ ಎಂದು ಕೇಳಿದವನ ಮಾತಿಗೆ, ಲೋ ನೀನೇನೋ ಸ್ವಂತ ತಮ್ಮನನ್ನೇ ಕೊಲೆ ಮಾಡಿ ಈಗ ಏನೂ ಆಗಿಯೇ ಇಲ್ಲ ಅನ್ನೋ ಹಾಗೆ ಕೂಲಾಗಿದ್ದೀಯಾ ಎಂದು ಅದೇ ಆಶ್ಚರ್ಯ ಹಾಗೂ ಗಾಬರಿಯಲ್ಲಿ ಕೇಳಿದ್ದ ಆಕಾಶ್. ಅವನ ಮಾತಿಗೆ ಜೋರಾಗಿ ನಕ್ಕ Jeevan, all is fair in love and war ಅನ್ನೋ ಮಾತನ್ನು ಕೇಳಿಲ್ವೇನೋ ನೀನು ಎಂದು ಹೇಳಿ ಮತ್ತೆ ತನ್ನ ಮಾತು ಮುಂದುವರಿಸಿದ. ಪ್ರೀತಿಲಿ ಅಣ್ಣ ತಮ್ಮ ಬಂಧು ಬಳಗ ಅಂತ ಎಲ್ಲ ನೋಡಬಾರ್ದು. ಅವನು ನನ್ನ ಚಿಕ್ಕಪ್ಪನ ಮಗ ಆಗದೆ ಒಡ ಹುಟ್ಟಿದ್ದ ತಮ್ಮನೇ ಆಗಿದ್ದರೂ ನಾನು ನನ್ನ ಪ್ರೀತಿನ ಬಿಟ್ಟು ಕೊಡುತ್ತಿರಲಿಲ್ಲ. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ, ನಾನು ಅವನನ್ನು ಬೇಕು ಅಂತ ಸಾಯಿಸಲಿಲ್ಲ, ಅದು ಅವನಾಗೇ ಸತ್ತಿದ್ದು. ನಾನು ಜಸ್ಟ್ ಸುಮ್ಮನೆ ನೋಡ್ತಾ ಕೂತಿದ್ದೆ ಅಷ್ಟೇ ಎಂದನು ಜೀವನ್.
ಆದರೂ ನಿನಗೆ ಅವನನ್ನು ಉಳಿಸಿಕೊಳ್ಳುವ ಚಾನ್ಸ್ ಇತ್ತಲ್ವೇನೋ? ನೀನು ಮನಸ್ಸು ಮಾಡಿದ್ದಿದ್ದರೆ ಅವನಿಗೆ ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟ್ ಕೊಡಿಸಬಹುದಿತ್ತು. ಆದರೆ ಅವನು ಸಾಯ್ತಾ ಇರೋದು ಗೊತ್ತಿದ್ರೂ ಸಹ ಬೇಕು ಅಂತ ನೋಡ್ಕೊಂಡು ಕೂತ್ಕೊಳ್ಳುವುದು ಸಹ ಅಪರಾಧ ಅಲ್ವೇನೋ? ಅದು ಕೊಲೆನೋ ಅಪರಾಧನೋ ಇನ್ನೊಂದೋ ಮತ್ತೊಂದೋ ನನಗೆ ಗೊತ್ತಿಲ್ಲ. ಆದರೆ ಅವನು ಸತ್ತಿದ್ರಲ್ಲಿ ನನ್ನದೇನೂ ತಪ್ಪಿಲ್ಲ. ಈಗ ನೀನೇ ಯೋಚನೆ ಮಾಡು. ಒಂದು ವೇಳೆ ಅವನಿಗೆ ಹಾಗೆ ಆಗುವಾಗ ಮನೆಯಲ್ಲಿ ಯಾರೂ ಇಲ್ಲದೆ ಇದ್ದಾಗಲೂ ಅವನು ಸಾಯ್ತಾ ಇದ್ದ ತಾನೆ? ಈಗಲೂ ಹಾಗೆ ಅನ್ಕೋ, ನಾನಲ್ಲಿ ಇಲ್ವೇ ಇಲ್ಲ ಅನ್ಕೋ, ಒಟ್ನಲ್ಲಿ ಅವನ ಆಯಸ್ಸು ಅಲ್ಲಿಗೆ ಮುಗಿದಿತ್ತು ಅಷ್ಟೆ ಎಂದು ತನ್ನ ತಪ್ಪನ್ನು ಸಮರ್ಥಿಸಿಕೊಳ್ಳುವ ಹಾಗೆ ಅವನ ಜೊತೆ ವಾದಕ್ಕೆ ನಿಂತಿದ್ದ ಜೀವನ್. ಅವನು ಹಾಗೆ ಹೇಳಿದಾಗ ಆಕಾಶ್ಗೆ ಏನು ಹೇಳಬೇಕು ಅನ್ನೋದೇ ತೋಚಲಿಲ್ಲ. ಈಗ ಮುಗಿದು ಹೋಗಿರುವುದರ ಬಗ್ಗೆ ಎಷ್ಟು ಚರ್ಚೆ ಮಾಡಿ ವಾದ ಮಾಡಿದರೂ ಪ್ರಯೋಜನವಿಲ್ಲ ಎಂದುಕೊಂಡನು. ಸರಿ, ಮುಂದೇನಾಯಿತು ಹೇಳು ಎಂದು ಕೇಳಿದನು. ಹಾಸ್ಪಿಟಲ್ಗೆ ಹೋದ ಮೇಲೆ ಅವನು ಸತ್ತಿರೋ ವಿಷಯ ಕನ್ಫರ್ಮ್ ಆಗಿ ಖುಷಿಯಾಯಿತು. ಬಟ್ ಅದರ ಹಿಂದೆಯೇ ನಿಮ್ಮಿಬ್ಬರ ಮದುವೆ ನೆನಪಾಗುತ್ತಿದ್ದ ಹಾಗೆ ಟೆನ್ಷನ್ ಶುರುವಾಯಿತು. ಆಗಲೇ ನನಗೆ ಪ್ರಣಯ್ ರಾಂಗ್ ಟೈಮ್ನಲ್ಲಿ ಸತ್ತಿದ್ದಾನೆ ಎನ್ನುವುದು ಅರಿವಾಗಿದ್ದು. ಪ್ರಣಯ್ ಸತ್ತಿರೋ ವಿಷಯನ ಮನೆಯವರಿಗೆ ತಿಳಿಸೋಕೆ ನನಗೇನು ಸಮಸ್ಯೆ ಇರಲಿಲ್ಲ. ಆದರೆ ಯಾವ ಮನೆಯಲ್ಲಿ ಸಾವಾಗಿರುತ್ತೋ ಆ ಮನೆಯಲ್ಲಿ ಒಂದು ವರ್ಷಗಳ ಕಾಲ ಯಾವುದೇ ಶುಭ ಕಾರ್ಯ ಮಾಡೋ ಹಾಗಿಲ್ಲ ಅನ್ನೋ ಗೊಡ್ಡು ಸಂಪ್ರದಾಯವನ್ನು ಫಾಲೋ ಮಾಡ್ತಾರೆ ನಮ್ಮ ಮನೆಯವರು. ಈಗ ಈ ವಿಷಯ ಗೊತ್ತಾದರೆ ಪಕ್ಕಾ ನಿಮ್ಮಿಬ್ಬರ ಮದುವೆನ ಕ್ಯಾನ್ಸಲ್ ಮಾಡೋರು. ಆದರೆ ಹಾಗೆ ಆಗೋದು ನನಗೆ ಇಷ್ಟ ಇರಲಿಲ್ಲ. ಇದೇ ಕಾರಣದಿಂದ ಮನೆಯವರಿಂದ ಸತ್ಯ ಮುಚ್ಚಿಟ್ಟೆ. ಹಾಗೆ ನಿಮ್ಮಿಬ್ಬರ ಮದುವೆ ಆಗುವವರೆಗೂ ಪ್ರಣಯ್ ಸಾವಿನ ಸುದ್ದಿನ ಮನೆಯವರಿಗೆ ತಿಳಿಸಬಾರದು ಎಂದು ನಿರ್ಧಾರ ಕೂಡ ಮಾಡಿದೆ. ಅಷ್ಟರಲ್ಲಿ ಡಾಕ್ಟರ್ ಬಂದು ಯಾವುದೋ ಗಲಾಟೆಯಲ್ಲಿ ಒಬ್ಬನ ಫೇಸ್ ಸುಟ್ಟು ಹೋಗಿದೆ, ಆದ್ದರಿಂದ ಅವನಿಗೆ ಪ್ರಣಯ್ನ ಫೇಸ್ ಮತ್ತೆ ಅವನ ಕಣ್ಣು ಎರಡರ ಅವಶ್ಯಕತೆ ಇದೆ, ಸೊ ಡೊನೇಟ್ ಮಾಡಿ ಅಂದರು. ಆಲ್ರೆಡಿ ಅವನು ಸತ್ತಿರುವಾಗ ಅವನ ಆರ್ಗನ್ಸ್ ಇಟ್ಕೊಂಡು ನಾನೇನು ಮಾಡಲಿ ಅಂತ ಡೊನೇಟ್ ಮಾಡೋಕೆ ಒಪ್ಪಿಕೊಂಡೆ. ಅದರ ಪ್ರತಿಯಾಗಿ ಕೈ ತುಂಬ ದುಡ್ಡು ಕೂಡ ಸಿಕ್ತು ನನಗೆ. ನಿಮ್ಮಿಬ್ಬರ ಮದುವೆ ಆಗೋ ತನಕ ಪ್ರಣಯ್ ಸಾವಿನ ಬಗ್ಗೆ ಮುಚ್ಚಿಡಬೇಕು. ಮದುವೆ ಮುಗಿದ ಮೇಲೆ ಸಿಟಿಯಲ್ಲಿಯೇ ಯಾವುದೋ ಹುಡುಗಿಯನ್ನು ಪ್ರೀತಿಸುತ್ತಿದ್ದ, ಈಗ ಇಬ್ಬರೂ ಸಹ ನಾಪತ್ತೆಯಾಗಿದ್ದಾರೆ ಎಂದು ಮನೆಯವರಿಗೆಲ್ಲ ಸುಳ್ಳು ಸುದ್ದಿ ಹಬ್ಬಿಸಬೇಕು ಎಂದುಕೊಂಡಿದ್ದೆ. ಒಂದು ಎರಡು ದಿನ ಅವನನ್ನು ಹುಡುಕಿ ಆಮೇಲೆ ಸುಮ್ಮನಾಗುತ್ತಿದ್ದರು. ಆಗ ಮನೆಯವರೆಲ್ಲರೂ ಪ್ರಣಯ್ ಕಾಣೆಯಾಗಿದ್ದಾನೆ ಎಂದು ತಿಳಿದುಕೊಳ್ಳುತ್ತಾರೆ, ಅವನು ಸತ್ತಿರೋ ವಿಷಯ ಯಾರಿಗೂ ಗೊತ್ತಾಗುವುದೇ ಇಲ್ಲ ಎನ್ನುವ ಯೋಚನೆ ಮಾಡಿದ್ದೆ. ಅದೇ ಕಾರಣಕ್ಕೆ ಮನೆಯವರೆಲ್ಲ ಪ್ರಣಯ್ ಬಗ್ಗೆ ಕೇಳಿದಾಗ ಅದು ಇದು ಎಂದು ಸುಳ್ಳು ಹೇಳುತ್ತಾ ದಿನಗಳನ್ನು ದೂಡಿದೆ.
ಆದರೆ ಮದುವೆ ಹತ್ತಿರ ಬರುತ್ತಿದ್ದ ಹಾಗೆ ಮನೆಯವರ ಕಾಟ ಜಾಸ್ತಿಯಾಯಿತು. ಪ್ರಣಯ್ ಬರದಿದ್ದರೆ ಮದುವೆಯ ಕೆಲಸಗಳಿಗೆ ಭಾಗಿ ಆಗಲ್ಲ ಅಂತ ಹಠ ಹಿಡಿದು ಕುಳಿತಿದ್ದ ಸಹನಾಳನ್ನು ನೋಡಿ ಏನು ಮಾಡಬೇಕು ಎನ್ನುವುದೇ ಗೊತ್ತಾಗಲಿಲ್ಲ ನನಗೆ. ಅವನು ಇಲ್ಲದೆ ಮದುವೆ ನಡೆಯಲ್ಲ ಎನ್ನುವುದು ಅರಿವಾಗುತ್ತಿದ್ದ ಹಾಗೆ ನನ್ನ ತಲೆ ಕೆಟ್ಟಂತಾಯಿತು. ಈಗೇನು ಮಾಡುವುದು ಎನ್ನುವ ಯೋಚನೆಯಲ್ಲಿ ದಿನ ದೂಡುತ್ತಿದ್ದವನಿಗೆ ಅಚಾನಕ್ಕಾಗಿ ಸಂಪತ್ ಕಣ್ಣಿಗೆ ಬಿದ್ದಿದ್ದ. ಈ ಸಂಪತ್ ಯಾರು ಅಂತೀಯಾ? ಹಾಸ್ಪಿಟಲ್ನಲ್ಲಿ ಪ್ರಣಯ್ ಫೇಸ್ ಸರ್ಜರಿಯಾಗಿದ್ದು ಈ ಸಂಪತ್ಗೇನೆ. ಅವನನ್ನು ನೋಡಿ ಒಂದು ಕ್ಷಣ ನಾನೇ ಬೆಕ್ಕಸ ಬೆರಗಾಗಿದ್ದೆ. ಒಂದು ವೇಳೆ ಪ್ರಣಯ್ ನನ್ನ ಕಣ್ಣ ಮುಂದೆಯೇ ಸತ್ತಿದ್ದನ್ನು ನಾನು ನೋಡಿರಲಿಲ್ಲ ಎಂದಿದ್ದರೆ ಅವನನ್ನೇ ನಾನು ಪ್ರಣಯ್ ಅಂತ ನಂಬಿಬಿಡುತ್ತಿದ್ದೆ ಅನ್ನಿಸುತ್ತೆ. ಅಷ್ಟು ಕ್ಲಿಯರ್ ಆಗಿ ಇಬ್ಬರ ಫೇಸ್ ಮ್ಯಾಚ್ ಆಗಿತ್ತು. ಅವನನ್ನು ನೋಡಿದ ಮೇಲೆ ನನಗೆ ಮತ್ತೊಂದು ಐಡಿಯಾ ಹೊಳೆಯಿತು. ನಿಮ್ಮಿಬ್ಬರ ಮದುವೆ ಆಗುವವರೆಗೂ ಅವನನ್ನೇ ಪ್ರಣಯ್ ಅಂತ ಕರೆದುಕೊಂಡು ಬರಬೇಕು ಅಂತ ತೀರ್ಮಾನ ಮಾಡಿ ಹಾಸ್ಪಿಟಲ್ಗೆ ಹೋಗಿ ಅವನು ಯಾರು ಅನ್ನೋದರ ಬಗ್ಗೆ ತಿಳಿದುಕೊಂಡೆ. ಆಮೇಲೆ ಸಂಪತ್ ಅನ್ನೋ ವ್ಯಕ್ತಿಯ ಬಗ್ಗೆ ಪೂರ್ತಿಯಾಗಿ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡೆ. ಅವನ ವೀಕ್ನೆಸ್ ಏನು ತಿಳ್ಕೊಳ್ಳೋಕೆ ಶುರು ಮಾಡಿದೆ. ಒಂದು ಅವನ ಅಮ್ಮ, ಮತ್ತೊಂದು ಎಲ್ಲರಿಗೂ ಸಹಾಯ ಮಾಡುವ ಅವನ ಗುಣ ಅನ್ನೋದು ಗೊತ್ತಾಯಿತು. ಆಗಲೇ ಇವೆರಡನ್ನೂ ಬಳಸಿಕೊಂಡು ಸ್ವಲ್ಪ ಎಮೋಷ್ನಲ್ ಆಗಿ ನನ್ನ ಕಥೆಯನ್ನು ತಿರುಚಿ ಹೇಳಿ ಕೊನೆಗೂ ಅವರಮ್ಮನ ಮೂಲಕ ಅವನು ಒಪ್ಪಿಕೊಳ್ಳೋ ಹಾಗೆ ಮಾಡಿದೆ. ಹದಿನೈದು ದಿನಗಳವರೆಗೂ ಅವನಿಗೆ ಪ್ರಣಯ್ ರೀತಿ ಟ್ರೈನಿಂಗ್ ಕೊಟ್ಟೆ. ಆಮೇಲೆ ಅವನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಮನೆಯವರೆಲ್ಲರಿಗೂ ಅವನೇ ಪ್ರಣಯ್ ಅನ್ನೋ ಹಾಗೆ ನಂಬಿಸಿದೆ ಎಂದು ಪೂರ್ತಿ ವಿಷಯ ಹೇಳಿ ಮುಗಿಸಿದನು ಜೀವನ್. ಅವನ ಮಾತು ಕೇಳಿ ಬಿಟ್ಟ ಕಣ್ಣು ಬಿಟ್ಟಂತೆ ಕುಳಿತು ಬಿಟ್ಟ ಆಕಾಶ್. ಅವನಿಗಂತೂ ಒಂದು ಕ್ಷಣ ಯಾವುದೋ ಮೂವಿಯ ಕತೆ ಕೇಳುತ್ತಿದ್ದೀನೋ ಅನ್ನಿಸುತ್ತಿತ್ತು. ನಂತರ ತನ್ನ ಇಮ್ಯಾಜಿನೇಷನ್ನಿಂದ ಹೊರಗೆ ಬಂದವನು, ಹಾಗಾದರೆ ನಮ್ಮ ಮದುವೆ ಮುಗಿದ ಮೇಲೆ ಮನೆಯವರೆಲ್ಲ ಪ್ರಣಯ್ ಸತ್ತು ಹೋಗಿರುವ ವಿಷಯ ಹೇಳ್ತೀಯಾ? ಇಷ್ಟು ದಿನ ನಿಮ್ಮ ಜೊತೆ ಇದ್ದಿದ್ದು ಪ್ರಣಯ್ ಅಲ್ಲ ಸಂಪತ್ ಅನ್ನೋ ಸತ್ಯನ ಹೇಳ್ತೀಯಾ ಎಂದು ಕೇಳಿದನು ಆಕಾಶ್. ನೀನೇನೋ ಒಳ್ಳೆ ದಡ್ಡನ್ ಥರ ಪ್ರಶ್ನೆ ಕೇಳ್ತೀಯಾ? ಪ್ರಣಯ್ ಸತ್ತಿರೋದು ಚಿಕ್ಕ ವಿಷಯ ಅಂದುಕೊಂಡಿದ್ದೀಯಾ ನೀನು? ಅವನೇ ಈ ಮನೆಯ ಜೀವಾಳ ಕಣೋ. ಅವನು ಸತ್ತಿರೋ ವಿಷಯನ ನಾನು ಮನೆಯವರಿಂದ ಮುಚ್ಚಿಟ್ಟಿದ್ದೀನಿ ಅನ್ನೋದೇನಾದರೂ ಮನೆಯವರಿಗೆ ಗೊತ್ತಾದರೆ ನನ್ನ ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡಿದ್ದೀಯಾ? ನನ್ನ ಸಿಗ್ದು ತೋರಣ ಕಟ್ತಾರಷ್ಟೇ. ಯಾವುದೇ ಕಾರಣಕ್ಕೂ ಮನೆಯವರಿಗೆ ಈ ವಿಷಯ ಗೊತ್ತಾಗಬಾರದು, ಗೊತ್ತಾಗೋಕೆ ನಾನು ಬಿಡೋದೂ ಇಲ್ಲ ಎಂದವನ ಮಾತು ಕೇಳಿ ಮತ್ತಷ್ಟು ಗೊಂದಲಕ್ಕೆ ಬಿದ್ದನು ಆಕಾಶ್. ಮತ್ತೇನು ಮಾಡ್ತೀಯಾ? ಹಾಗಿದ್ರೆ ಜೀವನ ಪೂರ್ತಿ ಸಂಪತ್ತೇ ಪ್ರಣಯ್ ಹಾಗೆ ಆ್ಯಕ್ಟ್ ಮಾಡೋ ಹಾಗೆ ಮಾಡ್ತೀಯಾ? ಅವನ ಮಾತಿಗೆ ವ್ಯಂಗ್ಯವಾಗಿ ನಕ್ಕ ಜೀವನ್, ಯಾವನೋ ಗೊತ್ತು ಗುರಿ ಇಲ್ಲದೆ ಇರೋವನ್ನ ಮನೆಗೆ ಕರ್ಕೊಂಡು ಬಂದು ಅವನನ್ನೇ ಮನೆ ಮಗ ಅಂತ ಕೊನೆವರೆಗೂ ಉಳಿಸಿಕೊಂಡು ನನಗೆ ಸೇರಬೇಕಾಗಿರೋ ಆಸ್ತಿಯಲ್ಲಿ ಅವನಿಗೂ ಪಾಲು ಕೊಡೋಕೆ ನನಗೇನು ತಲೆ ಕೆಟ್ಟಿದೆ ಅಂತ ತಿಳ್ಕೊಂಡಿದ್ದೀಯಾ? ಈಗ ಆಕಾಶ್ಗೆ ಹುಚ್ಚು ಹಿಡಿಯೋದೊಂದೇ ಬಾಕಿ. ಮನೆಯವರಿಗೆ ಇರೋ ವಿಷಯನ ಹೇಳೋದೂ ಇಲ್ಲ ಅಂತೀಯ, ಅವನನ್ನೇ ಮನೆ ಮಗ ಆಗಿ ಕೊನೆವರೆಗೂ ಇರೋಕ್ಕೂ ಬಿಡಲ್ಲ ಅಂತೀಯ.
ಮತ್ತೇನೋ ಮಾಡ್ತೀಯಾ? ಅಷ್ಟಕ್ಕೂ ಏನಿದೆ ನಿನ್ನ ತಲೆಯಲ್ಲಿ ಎಂದು ಕೇಳಿದ ಆಕಾಶ್. ಅವನಿಗೆ ಜೀವನ್ ಯೋಚನೆ ಅರ್ಥವಾಗುತ್ತಿರಲಿಲ್ಲ. ಆಗ ಕಾಲು ಮೇಲೆ ಕಾಲು ಹಾಕಿ ಸ್ಟೈಲಾಗಿ ಹಿಂದೆ ಚೇರಿಗೆ ಒರಗಿದವನು, ಎಲ್ಲ ಈಗಲೇ ಹೇಳಿದರೆ ಕತೆಯಲ್ಲಿ ಏನೋ ಮಜಾ ಇರುತ್ತೆ, ಸ್ವಲ್ಪನಾದರೂ ಕ್ಯೂರಿಯಾಸಿಟಿ ಉಳಿಸಿಕೊಳ್ಳೋದು ಬೇಡ್ವಾ? ಹೇಗೂ ಇಲ್ಲೇ ಇರ್ತೀಯ, ನಿಧಾನವಾಗಿ ನೀನೇ ನೋಡಿ ತಿಳಿದುಕೊಳ್ಳುವಂತೆ ಬಿಡು ಎಂದು ಹೇಳುವ ಮೂಲಕ ತನ್ನ ಮಾತಿಗೆ ಫುಲ್ ಸ್ಟಾಪ್ ಇಟ್ಟಿದ್ದನು. ಇವನ ಫೇಶಿಯಲ್ ಎಕ್ಸ್ಪ್ರೆಷನ್ ನೋಡಿಯೇ ಹೇಳಬಹುದಿತ್ತು ಆಗಲೇ ಅದರ ಬಗ್ಗೆ ದೊಡ್ಡದಾಗಿಯೇ ಯೋಚನೆ ಮಾಡಿದ್ದಾನೆ ಎನ್ನುವುದನ್ನು.